Sudeep sir, thank you so much for coming for the event and gracing the event. I must tell you that, sir, ನಿಮ್ಮ aura is unmatchable, your persona is unmatchable, your look is unmatchable. <laughs> So ಈ ವೈಬ್ರೇಷನ್ನೇ ತುಂಬ ಹೇಳುತ್ತೆ ಸರ್ ನಿಮ್ಮ ಬಗ್ಗೆ. ಸೊ ಸುದೀಪ್ ಸರ್ ಬಗ್ಗೆ ಹೇಳೋಷ್ಟು ದೊಡ್ಡವ ನಾನಲ್ಲ, ಬಟ್ ಆದರೂ ಒಂದು ಸ್ವಲ್ಪ ಸುದೀಪ್ ಸರ್ ಬಗ್ಗೆ ಹೇಳಬೇಕು ಅನ್ನಿಸ್ತಾ ಇದೆ. ಸುದೀಪ್ ಸರ್ ಬಗ್ಗೆ ನಮಗೆ ಜ್ಞಾಪಕ ಬರೋದು ಅವ್ರದ್ದು performance, what a performer he is ಅಂತ. ಅವ್ರದ್ದು ವಾಲಿ ಸಿನಿಮಾ ಇರ್ಬೋದು, ಹುಚ್ಚ ಸಿನಿಮಾ ಇರ್ಬೋದು, ವಾಲಿ ಸಿನಿಮಾ ಇರ್ಬೋದು, ಹುಚ್ಚ ಸಿನಿಮಾ ಇರ್ಬೋದು, ಮಾಣಿಕ್ಯ ಸಿನಿಮಾ ಇರ್ಬೋದು, ವಿಕ್ರಾಂತ್ ರೋಣ ಇರ್ಬೋದು, ಡಬಲ್ ಆ್ಯಕ್ಟಿಂಗ್ ವಾಲಿದಲ್ಲಿ ಮಾಡಿರಲ್ಲ. ಸೊ ಅವ್ರದ್ದು ಪರ್ಫಾರ್ಮೆನ್ಸಿಗೆ ಎಲ್ಲರೂ fan. And what a disciplined actor he is. ಅಂದರೆ ಒಂದು ನಾರ್ಮಲ್ ಆಗಿ ಒಂದು ಇಂಡಸ್ಟ್ರಿಲಿ ಆ್ಯಕ್ಟರ್ಸ್ಗಳು ಬರ್ತಾರೆ ಹೋಗ್ತಾರೆ, ಬಟ್ ಅದೊಂದು ವ್ಯಕ್ತಿತ್ವ ಒಂದು ಉಳಿಸ್ಕೊಂತಾರಲ್ಲ, ಅದು ಬಹಳ ವಿರಳ. ಸೊ ಸುದೀಪ್ ಸರ್ ಇಂಡಿಯನ್ ಸಿನಿಮಾದಲ್ಲಿ ಆ ವ್ಯಕ್ತಿತ್ವ ಉಳಿಸ್ಕೊಂಡಿರೋದು ಒಂದು ವ್ಯಕ್ತಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. So thank you again for gracing the event, sir. So ನಾನು ಒಂದು ಕೇಳ್ಪಟ್ಟಿರೋದು ಏನು ಅಂತಂದರೆ, ಸುದೀಪ್ ಸರ್ ಯಾವ್ದಾನ ಒಂದು ಟೀಮ್ನ ಇಷ್ಟಪಟ್ಟರೆ ಅವರು ಅನ್ಕಂಡೀಷ್ನಲ್ ಸಪೋರ್ಟ್ ಕೊಡ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ. ನಾರ್ಮಲಿ ನಾವು ಕೇಳೋದು ಅಂತಂದರೆ, ಯಾರನ್ನ ಸಪೋರ್ಟ್ ಕೊಟ್ಟರೆ there might be some conditions to it, like star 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 ಅಂತ. ಬಟ್ ಸುದೀಪ್ ಸರ್ ಬಗ್ಗೆ ನಾವು ಕೇಳಿರೋದು ಏನು ಅಂತಂದರೆ, unconditional support for the team he likes. So that is what I heard, sir. ಮೊನ್ನೆ ನಿಮಗೆ ಸಿಗಕ್ಕೆ ಬರೋಕ್ಕಾಗಲಿಲ್ಲ. I wanted to meet you, but I was in Hyderabad, but glad that I meeting you today here in person. Thank you so much. ನಿಮ್ಮ ಪರ್ಫಾರ್ಮೆನ್ಸಿಗೆ ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಕೊನೆಯದಾಗಿ ನಾನು ಏನು ಹೇಳಬೇಕು ಅಂತಂದರೆ, ಸೇಮ್ ನಿಮ್ಮ ಅನ್ಕಂಡೀಷ್ನಲ್ ಸಪೋರ್ಟು ನಮ್ಮ ದುಷ್ಯಂತಿಗೆ ಇರಬೇಕು. ಏನಕ್ಕೆ ಹೇಳ್ತಿದ್ದೀನಿ ಅಂತಂದರೆ, ನಿಮ್ಮದು ವಾಲಿ ಸಿನಿಮಾದಲ್ಲಿ ಡಬಲ್ ಆ್ಯಕ್ಟಿಂಗ್ ಇತ್ತು. ನಮ್ಮ ದುಷ್ಯಂತು ಮೊದಲನೇ ಆ್ಯಕ್ಟಿಂಗ್, ಮೊದಲನೇ ಸಿನಿಮಾದಲ್ಲಿ ನಾಲ್ಕು ವ್ಯಕ್ತಿತ್ವ, ಅಂದರೆ ನಾಲ್ಕು ಡಿಫ್ರೆಂಟ್ ಆ್ಯಕ್ಟಿಂಗ್ ಸ್ಕಿಲ್ಸ್ಗಳು ಬಂದಿದೆ. And he has struggled a lot for doing all these things. So ನಿಮ್ಮ ಸಪೋರ್ಟ್, ಅನ್ಕಂಡೀಷನಲ್ ಸಪೋರ್ಟು ನಮ್ಮ ದುಷ್ಯಂತ್ ಮೇಲಿದ್ದು, ಅವರು ನಿಮ್ಮ ಇದರಲ್ಲಿ ಒಂದು ಸ್ವಲ್ಪ ಪರ್ಸೆಂಟೇಜ್ ನಿಮ್ಮ ಗುಣಗಳು ಇಲ್ಲ ನಿಮ್ಮ ಪರ್ಸೋನ ಒಂದು ಸ್ವಲ್ಪ ಅವ್ರಿಗೂ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಂಡು, I thank you everyone for coming here. And Anupama madam, thank you.
Thank you Deepak sir. ಒಂದೇ ಒಂದು ಪ್ರಶ್ನೆ, ಆಗಿಂದ ಕೇಳುವಂಥ ಮಾತಾದನೆ, Gatha Vaibhava ಅಂದರೆ 4 ಜನ್ಮ, 4 ಪ್ರೇಮ ಕತೆ, 4 ಕತೆಗಳನ್ನು ಒಂದೇ ಸಿನಿಮಾದಲ್ಲಿ ನೋಡುವಂಥ ಅನುಭವ ಅಂತ.
Sure.
ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡೋದಕ್ಕೇ ಬಜೆಟು ಹಿಂಗೆ ಹೋಗ್ತಾ ಇರುತ್ತೆ. ಇದಕ್ಕೆ ಅಟ್ಲೀಸ್ಟ್ ನಾನು ಕೇಳಿರೋ ಹಂಗೆ ಒಂದು 30, 25, 30 ಕೋಟಿ ಖರ್ಚಾಗಿದೆ ಅಂತ, ಹೌದಂತ?
ಗೊತ್ತಿಲ್ಲ ಮೇಡಮ್, ಕೇಳ್ಗೊ.
ಪ್ರೊಡ್ಯೂಸರೇ ಗೊತ್ತಿಲ್ಲ ಅಂದ್ಬಿಟ್ರಾ?
ಸೊ ಆ್ಯಕ್ಚುಲಿ ಸಿ, ನಿಜ ಹೇಳ.
ಹೇಳಿ.
ನಿಜ ಹೇಳಬೇಕು ಅಂತಂದರೆ ನಮಗೆ ಇದುವರೆಗೂ ಬಜೆಟ್ ಎಷ್ಟಾಗಿದೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಯಾಕೆಂದರೆ ಸಿನಿಮಾ ಏನು ಬೇಕೋ ಅದನ್ನು ತಗೊತಾ ಇದೆ. ಸೊ ನಾವೊಂದು till maybe half of the movie we track the money, ಎಷ್ಟಾಗ್ತಿದೆ ಏನಾಗ್ತಿದೆ ಅಂತ. ಅದಾದಮೇಲೆ ಪೋರ್ಚುಗಲ್ಲು, ಅದಾದಮೇಲೆ ದೇವಲೋಕ, ಅದಾದಮೇಲೆ ಸಮುದ್ರ ಮಂಥನ, ಹಿಂಗೆ ಹೋಗಿ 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 ಅದೇ ಥರ ದುಡ್ಡು ಸಮುದ್ರದಲ್ಲಿ ನದಿ ಹರಿಯುತ್ತಲ್ಲ ಹಂಗೆ ಹರ್ಕೊಂಡು ಹೋಗ್ತಾನೆ ಇದೆ. ಸೊ ಹಾಗಾಗಿ ನಮಗೆ to be really frank, as of now till today promotions ನಾವು ಯಾವ ರೀತಿ ಮಾಡ್ತಾ ಇದ್ದೀವಿ ಅಂತ ಎಲ್ಲರಿಗೂ ಗೊತ್ತಿದೆ. ಸೊ ಗೊತ್ತಿಲ್ಲ, ಅಂದರೆ ನಾವು ನಿಜ ಹೇಳಬೇಕು ಅಂದರೆ ಅದನ್ನು ಲೆಕ್ಕ ಹಾಕಿಲ್ಲ, ಬಟ್ ತುಂಬ ಜಾಸ್ತಿ ಖರ್ಚಾಗಿದೆ. ಸೊ ಅದನ್ನು 14ನೇ ತಾರೀಕು ನೀವೆಲ್ಲರೂ ನೋಡ್ತೀರಾ, ಟೀಸರಲ್ಲೂ ನೋಡಿದ್ದೀರಾ, ಎಲ್ಲದರಲ್ಲೂ ನೋಡಿದ್ದೀರಾ. ಸೊ ಹಾಗಾಗಿ ನಾನು ಜಾಸ್ತಿ ಮಾತಾಡೋದಕ್ಕಿಂತ ಇನ್ನು ಮುಂದೆ I think trailer and movie will speak for itself. So ಹಾಗೆ ಹೇಳಿ I think I will stop my speech. So Sudeep sir ಮುಂದೆ ಜಾಸ್ತಿ ಮಾತಾಡೋದಕ್ಕೂ so I don't think it will be good. So ಜನರೆಲ್ಲ ಸುದೀಪ್ ಸರ್ಗೆ ವೆಯ್ಟ್ ಮಾಡ್ತಾ ಇದ್ದಾರೆ.
No problem.
So I will leave the stage. Thank you Sudeep sir, again thank you.